ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮಾದಿಗೊಂಡನಹಳ್ಳಿಯ ಗುಡ್ಡದ ರಂಗನಾಥಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಕೊನೆಯ ಶ್ರಾವಣ ಶನಿವಾರ ಗುಡ್ಡದ ರಂಗನಾಥಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಲಾಗಿತ್ತು ಹಾಗೂ ರಂಗನಾಥ ಸ್ವಾಮಿಯ ಕಲ್ಯಾಣೋತ್ಸವವನ್ನು ಕೂಡ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶ್ರೀ ರಂಗ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆಂಚೇಗೌಡ, ನ್ಯೂ ಗೋಲ್ಡನ್ ಬ್ರಿಡ್ಜ್ ಹೋಟೆಲ್ನ ಮಾಲೀಕರಾದ ನಟರಾಜ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ತೀನಾ ಪದ್ಮನಾಭ್ ಹಾಗೂ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಭಕ್ತರುಗಳು ಭಾಗವಹಿಸಿದ್ದರು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಇದಕ್ಕೆ ನಾವು ಪ್ರಾತಸ್ಮರಣೀಯರಾದ ವೀರೇಂದ್ರ ಹೆಗ್ಗಡೆಯವರನ್ನ ಸ್ಮರಿಸ್ಕೊಬೇಕು. ನಾವೆಲ್ಲ ಟ್ರಸ್ಟ್ನವರು ಹೋದ ಎರಡು ವರ್ಷದ ಫೆಬ್ರವರಿ ಎರಡಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ನಾವು ಹೋಗಿ ನಾವು ನಮ್ಮ ಉದ್ದೇಶ ಏನು, ಗುರುಗಳನ್ನ ಕರಿಬೇಕು ಅಂತ. ಅವರು ನಾವೆಲ್ಲ ಹೋಗೋ ಸಾಮಾನ್ಯ ಎಲ್ಲ ಹೋಗೋರು ಅವರ ಅಜ್ಜಿಗಳು ಕರ್ಕೊಳ್ತಾರೆ, ಅಪೀಲ್ ಮಾಡ್ತಾರೆ ಅಂದ್ಬಿಟ್ಟು ದುಡ್ಡು ಬೇಡ ಅಲ್ಲಿ ಇದ್ದವರೆಲ್ಲ ಸಾಮಾನ್ಯ ಸಿಬ್ಬಂದಿ ನಮಗೆ ದುಡ್ಡು ಬೇಡ, ಗುರುಗಳು ಬೇಕು ಅಂತ ಮಾತಾಡ್ತಾರೆ. ಎಲ್ಲ ಜನರು ಎಲ್ಲ ನೋಡಿದ್ರು. ಪಾಪ ಕ್ಷೇತ್ರಕ್ಕೆ ಇನ್ನೂ ಹೆಜ್ಜೆ ಇಟ್ಟಿಲ್ಲ, ಎಲ್ಲ ಕಡೆ ಎಲ್ಲೂ ಕೊಟ್ಟಿಲ್ಲ. ಹತ್ತು ಲಕ್ಷ ರೂಪಾಯಿನ ಕ್ಷೇತ್ರಕ್ಕೆ ಹತ್ತ ಒಂದು ವಾರಕ್ಕೆ ವೀರೇಂದ್ರ ಅವರು ಆ ಹತ್ತು ಲಕ್ಷಕ್ಕೆ ಇನ್ನೊಂದು ಮೂರು ಲಕ್ಷ ರೂಪಾಯಿ ಭಕ್ತಾದಿಗಳ ಇದು ಮಾಡಿ ಸುಂದರವಾಗಿ ಸಭಾಭವನ ಆಯಿತು. ಇದ್ರ ಜವಾಬ್ದಾರಿಯನ್ನ ನಮ್ಮ ಟ್ರಸ್ಟ್ನ ಖಜಾಂಚಿ ಮಂಜುನಾಥ ಭಟ್ರು ತುಂಬಾ ಈ ಕಲ್ಯಾಣೋತ್ಸವ ಆಗ್ಬೇಕು ಸುಂದರವಾಗಿ ರೂಪು ಬಂತು. ವಿಶೇಷವಾಗಿ ಶಾಸಕರಿದ್ದಾರೆ, ಶಾಸಕರಿಗೆಲ್ಲ ಗೊತ್ತು, ನಾವೇನು ಹೇಳಿಲ್ಲ. ಆದ್ರೂ ದಿನೇ ದಿನೇ ಸರ್ ಅಭಿವೃದ್ಧಿ ಆಗ್ತಾ ಇದೆ. ದಾಸೋಹ ಇವತ್ತು ನಮಗೆ ದಾಸೋಹಕ್ಕೆ ಸವಾಲಾಗಿದೆ. ಹೊರಗಿನ ಭಕ್ತಾದಿಗಳು ಜಾಸ್ತಿ ಇಲ್ಲಿ ಬರ್ತಾರೆ. ಶನಿವಾರ ಬಂದ್ರೆ ಒಂದು ಸಾವಿರ ಜನ ಆಗ್ತಾರೆ ಹತ್ತತ್ರ. ದಾಸೋಹ ಭವನ ಒಂದಾಗಬೇಕು. ಯಾಕೆಂದ್ರೆ ನಾವು ಒಂದೇ ದಿನ ನಿಮ್ಮನ್ನ ಕೇಳಬೇಕಾಗಿಲ್ಲ. ಈ ಸತಿ ಸಹಜವಾಗಿ ಹಂತ ಹೋಗ್ತೀವಿ. ಈಗಾಗಲೇ ರಸ್ತೆ ನೋಡಿದ್ದೀವಿ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಹಕಾರ ಬೇಕು ನಮಗೆ ವಿಶೇಷವಾಗಿ. ಯಾಕೆಂದ್ರೆ ಇವತ್ತು ನೀವು ಇಡೀ ಕ್ಷೇತ್ರವನ್ನು ನೋಡ್ಬೇಕು, ಅದರೊಳಗೆ ಒಂದಿಷ್ಟು ರಂಗಣ ಕ್ಷೇತ್ರವನ್ನ ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ ಅಂತ.
ಅಭಿವೃದ್ಧಿಪೂರ್ವವಾಗಿ ಕೇಳ್ಕೊಂತ ಇನ್ನ ಟ್ರಸ್ಟ್ ಬಗ್ಗೆ ಹೇಳೋದಾದ್ರೆ ತುಂಬಾ ಸುಂದರವಾಗಿ ರಾಜಗೋಪುರ ಆಯಿತು. ಇನ್ನು ಆಂಜನೇಯ ಸ್ವಾಮಿ ದೇವಾಲಯ ಮಾಡಿದ್ರು ನಮ್ಮ ರಂಗನಾಥ್. ಈ ಕರಡಿ ನೂತನ ಶಿಲಾಮಯ ದೇವಸ್ಥಾನ ಕರಡಿ ಆಗಿದೆ, ಸಭಾಭವನ ಆಗಿದೆ. ಟ್ರಸ್ಟು ಧಾರ್ಮಿಕ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತೆ. ಶಾಲೆಗಳನ್ನ ಈಗ ನಮ್ಮ ಮಣಿನಳ್ಳಿ ಶಾಲೆಗೆ ನಮ್ಮ ಈಗಿನ ನಮ್ಮ ಇವತ್ತಿನ ಸೇವಾ ಶಿವಶಂಕರ್ ಕಾಶಿ ಮಾದರಿ ರಂಗನಾಥ್ ಶಾಲೆಗಳಿಗೆಲ್ಲ ಮತ್ತೆ ನಮ್ಮ ರಂಗನಾಥ್, ನಮ್ಮ ಚಂದ್ರಣ್ಣ, ನೆಪೈನವರು ಶಾಲೆಗಳು ಸರ್ಕಾರಿ ಶಾಲೆಗಳಿಗೆ ಸಬಲೀಕರಣಕ್ಕೆ ನಮ್ಮ ಟ್ರಸ್ಟ್ ಸಹಕರಿಸ್ತಾ ಇದೆ. ಟ್ರಸ್ಟ್ನವರೆಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಮಕ್ಕಳಿಗೆ ಯೂನಿಫಾರ್ಮ್ ಆಗಲಿ, ಬುಕ್ ಆಗಲಿ ಮಾಡ್ತಾ ಇದ್ದಾರೆ. ಮಾನ್ಯ ಪ್ರೀತಿಪೂರ್ವಕ ಶಾಸಕರಲ್ಲಿ ಸರ್, ಈ ಸಭಾಭವನದಲ್ಲಿ ಮುಂದಿನ ವರ್ಷದಿಂದ ಸಾಮೂಹಿಕ ವಿವಾಹ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಸಾಮೂಹಿಕ ವಿವಾಹ ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲ ಧರ್ಮದವರು ಸೇರಿಸಿ ಮಾಡ್ತೀವಿ ಸರ್. ಆಮೇಲೆ ಇದು ಸಭಾಭವನ ಪ್ರತಿ ತಿಂಗಳು ಒಂದು ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಧಾರ್ಮಿಕ ಕಾರ್ಯಕ್ರಮ ಇರ್ತದೆ. ಈ ಒಂದು ಸಭಾಭವನವನ್ನು ನಾವು ಉಪಯೋಗಿಸ್ತೀವಿ, ಮತ್ತೆ ಮಂಗಳ ಕಾರ್ಯಗಳಿಗೆ ಉಪಯೋಗಿಸ್ತೀವಿ. ಇಷ್ಟನ್ನು ಹೇಳ್ತಾ ವಿಶೇಷವಾಗಿ ಯುವ ಕಿರಣಕ್ಕೆ ನಮ್ಮ ನಟರಾಜ್ ಮತ್ತೆ ಶಿವಶಂಕರ್ ಕಲ್ಯಾಣೋತ್ಸವದ ಸಂಪೂರ್ಣ ಒಂದು ಜವಾಬ್ದಾರಿಯನ್ನು ತಗೊಂಡು ಆ ಶಿವಶಂಕರ್ ಮತ್ತು ದಂಪತಿಯವರ ಕುಟುಂಬ ಕಲ್ಯಾಣೋತ್ಸವ ಮಾಡ್ಕೊಂಡಿದ್ದಾರೆ. ಈ ಕಲ್ಯಾಣೋತ್ಸವಕ್ಕೆ ಎಲ್ಲ ಭಕ್ತಾದಿಗಳಿಗೆ ಲಾಭದ ವ್ಯವಸ್ಥೆಯನ್ನ ನಟರಾಜ್ ದಂಪತಿಯವರು ತೋಟದಲ್ಲಿ ಮಾಲೀಕರು ಅವರು ವಹಿಸಿದ್ದಾರೆ. ಇನ್ನೂ ಎಲ್ಲ ಕೆಲವರು ಮಾಡಿದ್ದಾರೆ.
ನಮ್ಮ ತಾಲೂಕು ಜಿಲ್ಲೆಗಳಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೋಡ್ತೀವಿ. ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಮತ್ತು ವಿವಿಧ ಸಂಘಟನೆಗಳು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತವೆ. ಮಕ್ಕಳ ಪುರಸ್ಕಾರ ಮಾಡಿ ತಮ್ಮ ಬೆನ್ನನ್ನು ತಾವೇ ತಟ್ಕೋತವೆ, ನಾವು ನೋಡ್ತಾ ಬಂದಿದ್ದೀವಿ. ಆದರೆ ನಮ್ಮ ತಾಲೂಕಿನಲ್ಲಿ ಒಂದು ದೇವಸ್ಥಾನ ತಾಲೂಕಿನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇರ್ತಕ್ಕಂಥ ಇತಿಹಾಸವನ್ನ ನಮ್ಮ ಗುಡ್ಡದರಂಗನಾಥ ಸ್ವಾಮಿ ದೇವಸ್ಥಾನ ಮಾಡಿದೆ ಅಂತಂದ್ರೆ ಅದೊಂದು ಹೆಮ್ಮೆಯ ಸಂಗತಿ. ದೇವಸ್ಥಾನದ ಮುಂಭಾಗದಲ್ಲೇ ಎಂಬತ್ತಕ್ಕಿಂತ ಅಂಕಗಳನ್ನ ತೆಗೆದು ಯಾರೇ ಇದ್ರೂ ಕೂಡ ಅರ್ಜಿ ಹಾಕ್ಬೋದು ಅಂತ ಅಂದ್ಬಿಟ್ಟು ಆ ಮುದ್ರಾಯಿ ದೇವಸ್ಥಾನ, ಹಿಂದೂ ಪ್ರಾರ್ಥನೆ ದೇವಸ್ಥಾನದ ಮುಂಭಾಗನೇ ಹಾಕಿರ್ತಾರೆ. ಎಲ್ಲ ಮಕ್ಕಳು ಕೂಡ ಹಾಕ್ತಾರೆ. ಮೊದಲು ಒಕ್ಕಲತನದವರು ಮಾತ್ರ ಹಾಕ್ತಾ ಇದ್ರು, ಈಗ ಎಲ್ಲರೂ ಕೂಡ ಹಾಕ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು ಹೆಗ್ಗಳಿಕೆ ಅಂತ ಹೇಳ್ತಾ, ಮೊದಲು ಇಪ್ಪತ್ತೊಂಬತ್ತು, ಎರಡನೇ ವರ್ಷ ಐವತ್ತೊಂಬತ್ತು, ಆಮೇಲೆ ಎಪ್ಪತ್ತೈದು, ಈಗ ನೂರ ಒಂದು ಮಕ್ಕಳು ನಮ್ಮ ತಾಲೂಕಿನ ನೂರ ಒಂದು ಮಕ್ಕಳು ನಮ್ಮ ತಾಲೂಕಿನ ಮಕ್ಕಳು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಜೊತೆಗೆ ಇದು ಶ್ರೀರಂಗ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ದೇವಸ್ಥಾನ ಏನ್ ಮಾಡ್ತಾ ಇದೆ, ಆ ಮಕ್ಕಳಿಗೆ ಕೊಡ ಮಾಡ್ತಾ ಇದೆ. ನೀವು ಕೂಡ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ವೀರಪ್ರಸಾದ್ ಜೊತೆ ಪ್ರತಿಭಾ ಪುರಸ್ಕಾರದ ವೇದಿಕೆ ಹಂಚಿಕೊಂಡು ಹೋಗಿ ಪುರಸ್ಕರಿಸಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಮೊದಲ ಒಂದು ಸಮುದಾಯ ಭವನ ಸಭಾಭವನದಲ್ಲಿ ಮೊದಲ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಘನತೆಯುತ ಶಾಸಕರು ಆಗಮಿಸಿ ಕಲ್ಯಾಣೋತ್ಸವ ದೇವರನ್ನ ದರ್ಶನ ಮಾಡಿ ನಿಮಗೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ಹೆಮ್ಮೆ ಅಂತ ಹೇಳ್ತಾ.
ಶ್ರೀ ರಂಗನಾಥ ಸ್ವಾಮಿಯ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ತಾ, ನಮ್ಮ ತಾಲೂಕಿನ ಅಧಿದೇವತೆ ಕೂಡ ರಂಗನಾಥ ಸ್ವಾಮಿ, ಮಾಗಡಿಯ ಶ್ರೀರಂಗ ಇಲ್ಲಿರ್ತಕ್ಕಂಥದ್ದು ಗುಡ್ಡದ ರಂಗನಾಥ ಸ್ವಾಮಿ. ಅತ್ಯಂತ ಹೆಚ್ಚು ಒಕ್ಕಲನ್ನ ಹೊಂದಿರತಕ್ಕಂಥ ದೇವಸ್ಥಾನ ನಮ್ಮ ತಾಲೂಕಿನ ಯಾವುದಾದ್ರೂ ಇದ್ರೆ ಅದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಈ ಒಂದು ದೇವಸ್ಥಾನದ ಎಲ್ಲ ಗೌರವಾನ್ವಿತ ಟ್ರಸ್ಟಿಗಳೇ, ಪ್ರಮುಖವಾಗಿ ಈ ಒಂದು ಎಲ್ಲ ಕಾರ್ಯಗಳಿಗೂ ಚಾಲನೆ ಕೊಟ್ಟಿರ್ತಕ್ಕಂಥ ಆತ್ಮೀಯರಾದಂಥ ರಾಮಸ್ವಾಮಿಯವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳೇ, ಇವತ್ತು ಒಂದು ಉತ್ತಮವಾದಂಥ ಕೆಲಸವನ್ನ ರಂಗನ ಸನ್ನಿಧಿಯಿಂದ ಅವರು ಕೂಡ ಮಾಡಿದ್ದೀರಾ. ಕಲ್ಯಾಣೋತ್ಸವವನ್ನ ಮಾಡುವುದರ ಮುಖಾಂತರ ಎಲ್ಲರಿಗೂ ಕೂಡ ಕಲ್ಯಾಣ ಉಂಟಾಗಲಿ ಅಂತಕ್ಕಂಥದ್ದನ್ನ, ಎಲ್ಲರೂ ನೆಮ್ಮದಿಯಾಗಿರ್ತಕ್ಕಂಥದ್ದಕ್ಕೆ ಕಲ್ಯಾಣ ಉಂಟಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಕೂಡ ನಮ್ಮ ಶಾಸ್ತ್ರಿಗಳು ಅವರ ಮುಖಾಂತರ ಅವರು ಕಲ್ಯಾಣೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಕೂಡ ವಿಶೇಷ. ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ದೇವಸ್ಥಾನ ಶ್ರೀರಂಗನ ದೇವಸ್ಥಾನ. ಅದೇನು ಇತ್ತೀಚೆಗೆ ಒಂದು ಹತ್ತು ವರ್ಷಗಳಿಂದ ತನಗೆ ತಾನೇ ಎಲ್ಲ ಕೆಲಸ ಕಾರ್ಯಗಳು ಕೂಡ ಬಹಳ ವಿಜೃಂಭಣೆಯಿಂದ ಕೂಡ ನಡೀತಾ ಇದೆ. ಆ ರಂಗ ಒಳ್ಳೆ ಟ್ರಸ್ಟಿಗಳನ್ನ ಮಾಡಿಕೊಂಡು ಟ್ರಸ್ಟಿಗಳು ಬಿಗಿಯಾಗವ್ರೆ. ಏನ್ ಹೆಚ್ಚು ಕಡಿಮೆ ಆದ್ರೂ ಕೂಡ ಜವಾಬ್ದಾರಿ ತಗೊಂಡು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಟ್ರಸ್ಟಿಗಳನ್ನ ಟ್ರಾನ್ಸ್ಫರ್ ಆಯ್ಕೆ ಮಾಡಿರ್ಬೇಕು. ಅದನ್ನ ಬಹಳ ಬುದ್ಧಿವಂತಿಕೆಯಿಂದ ಬೆಂಗಳೂರಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ಟ್ರಸ್ಟಿಗಳನ್ನ ಕರ್ಕೊಂಡ್ಬಂದು ರಂಗನ ಸೇವೆಯನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಈ ಟ್ರಸ್ಟಿಗಳ ಜೊತೆಯಲ್ಲೂ ಕೂಡ ನನಗೂ ಒಂದು ಸ್ವಲ್ಪ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಖಂಡಿತ ಅವರು ಟ್ರಸ್ಟಿಗಳು ಮತ್ತು ಎಲ್ಲ ಪ್ರಮುಖರು ಸೇರಿ ನನಗೆ ಏನು ತಾವು ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿರ, ಅದನ್ನ ಖಂಡಿತ ಮಾಡ್ಕೊಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಬಹಳ ವಿಶೇಷವಾದಂತಹ ಜಾಗದಲ್ಲಿದೆ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ರೀತಿ ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅಂದ್ರೆ ನಮಗೂ ಕೂಡ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ. ಆ ರೀತಿ ಮಾಡ್ತಾ ಇದ್ದೀರಾ, ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಾ. ಇದರ ಜೊತೆಯಲ್ಲಿ ಎಲ್ಲರೂ ಕೂಡ ಕಲ್ಯಾಣ ಆಗ್ಬೇಕು ಅನ್ನೋ ಜೊತೆಯಲ್ಲಿ ವಿದ್ಯಾಭ್ಯಾಸವೂ ಕೂಡ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಕೂಡ ವಿಶೇಷ ಇಲ್ಲಿ. ಇಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವೆಲ್ಲರೂ ಕೂಡ ತಂದೆ ತಾಯಿಗಳು ಬಯಸ್ತಕ್ಕಂಥದ್ದು ನಮ್ಮ ಮಕ್ಕಳು ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಬೇಕು, ಉತ್ತಮ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಿರ್ಬೇಕು ಅಂತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಪೋಷಕರು ಆಸೆ ಪಡ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಇವತ್ತಿನ ಮಕ್ಕಳುಗಳು ಕೂಡ ಅತ್ಯಂತ ಹೆಚ್ಚು ಬುದ್ಧಿವಂತರು. ನಾವೆಲ್ಲರೂ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಫಸ್ಟ್ ಕ್ಲಾಸ್ ಅಂದ್ರೆ ದೊಡ್ಡದಾಗ್ಬಿಟ್ಟಿತ್ತು. ಅರವತ್ತು ಪರ್ಸೆಂಟ್ ಅಂತಂದ್ರೆ ಅವನ್ನ ವಿಶೇಷವಾಗಿ ನೋಡೋರು ಹಳ್ಳಿಗಳಲ್ಲಿ. ಫಸ್ಟ್ ಕ್ಲಾಸ್ ಅರವತ್ತು ಪರ್ಸೆಂಟ್ ತಗೊಂಡು ಅಂತ. ಆದ್ರೆ ಈಗ ಹಾಗಲ್ಲ, ನೈಂಟಿ ನೈನ್ ಪಾಯಿಂಟ್ ನೈನ್ ಮೇಷ್ಟ್ರುಗಳು ಹುಡುಕ್ಬೇಕು, ಎಲ್ಲಿ ತಪ್ಪಿದೆ, ಹೆಂಗ್ ಮಾರ್ಕ್ ಕಡಿಮೆ ಮಾಡ್ಬೇಕು ಅವ್ರಿಗೆ ಅಂತ ಹೇಳಿ ಮೇಷ್ಟ್ರುಗಳು ಹುಡುಕ್ಬೇಕು. ಆ ರೀತಿ ನಮ್ಮ ಮಕ್ಕಳುಗಳು ಬಹಳ ಬುದ್ಧಿವಂತರಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳು ಅವರ I Q ಬುದ್ಧಿವಂತಿಕೆ ಬಹಳ ಹೆಚ್ಚಿದೆ ಅಂತಕ್ಕಂಥ ಅಧ್ಯಯನದಿಂದ, ಅಮೆರಿಕಾದಲ್ಲಿ ನಡೆದಂತ ಅಧ್ಯಯನದಿಂದ ಅದು ಗುರುತಿಸಲ್ಪಟ್ಟಿರ್ತಕ್ಕಂಥದ್ದು. ನಮ್ಮ ಮಕ್ಕಳು ಅತ್ಯಂತ ಬುದ್ಧಿವಂತರು. ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡೋದ್ರ ಮುಖಾಂತರ ಅವರಿಗೆ ಉತ್ತೇಜನವನ್ನ ಕೊಟ್ಟು ಮುಂದೆ ಉತ್ತಮವಾದಂತಹ ವಿದ್ಯಾರ್ಥಿಗಳಾಗಬೇಕು, ಸಮಾಜಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಆಸಕ್ತಿಯನ್ನು ಇಟ್ಕೊಂಡು ಈ ಟ್ರಸ್ಟ್ನವರು ಏನೇ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಯಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ಕೂಡ ಒಂದು ಎರಡು ಲಕ್ಷ ರೂಪಾಯಿಗಳನ್ನ ಫಿಕ್ಸೆಡ್ ಅನ್ನ ಇಡ್ತೇನೆ. ಅದರ ಬರ್ತಕ್ಕಂಥ ಬಡ್ಡಿಯನ್ನ ಪ್ರತಿಭಾ ಪುರಸ್ಕಾರಕ್ಕೆ ನಾವು ಉಪಯೋಗಿಸಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ, ಬಹುಶಃ ವೀರಪ್ಪನವರು ಇವತ್ತು ನಮ್ಮ ಬಳಿ ನಮ್ಮ ಇದರಲ್ಲಿಲ್ಲ, ಆದ್ರೂ ಕೂಡ ಅವರ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಅವರು ಕೂಡ ಮೊದಲು ಚಾಲನೆ ಕೊಟ್ಟಾಗ ಅವರು ಕೂಡ ಜವಾಬ್ದಾರಿ ತಗೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ರು. ನಾಗೇಶ್ ಅವರು ಇವತ್ತು ನಮ್ಮ ಕೆಂಚೇಗೌಡರು, ನಟರಾಜು, ಮಂಜು, ಅನೇಕ ಜನ ಟ್ರಸ್ಟಿಗಳೆಲ್ಲ, ನಮ್ಮ ಕೆ ಪಿ ಅವರು ಕೂಡ ಇಲ್ಲಿದ್ದಾರೆ. ಅನೇಕ ಜನ ಟ್ರಸ್ಟಿಗಳೆಲ್ಲ ಕೂಡ ಬಹಳ ವಿಶೇಷವಾದಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಆ ದೇವರಾದಂಥ ರಂಗನಾಥ ಸ್ವಾಮಿ ಒಳ್ಳೆ ಮಾಡಲಿ ಅಂತಕ್ಕಂಥದ್ದನ್ನ ಹೇಳ್ತಾ, ಆ ಭಗವಂತ ನಮಗೂ ಕೂಡ ಹೆಚ್ಚು ಈ ಕ್ಷೇತ್ರದ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕರುಣಿಸಿ ತನ್ನ ಮುಖಾಂತರ ಅವನ ಸೇವೆಯನ್ನ ಮಾಡಿ ಅವಕಾಶವನ್ನು ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.